ಗ್ರಹಗಳು ಕಾಲಕಾಲಕ್ಕೆ ರಾಶಿಯನ್ನ ಬದಲಾಯಿಸ್ತಲೇ ಇರ್ತವೆ. ಇದರಿಂದ ಶುಭ ಅಥವಾ ಅಶುಭ ಯೋಗಗಳನ್ನ ಸೃಷ್ಟಿ ಮಾಡ್ತವೆ. ಅಂತಹ ಯೋಗಗಳ ಪರಿಣಾಮ ಎಲ್ಲ ರಾಶಿಚಕ್ರ ಚಿಹ್ನೆಗಳಲ್ಲೂ ಕೂಡ ಕಂಡುಬರುತ್ತೆ, ಆ ರಾಶಿಯ ಜನರ ಮೇಲೂ ಕೂಡ ಕಂಡುಬರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಅದರ ನಂತರ ಶುಕ್ರ ಮತ್ತು ಮಂಗಳ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಮಕರ ರಾಶಿಯಲ್ಲಿ ಮೂರು ಗ್ರಹಗಳ ಸಂಯೋಜನೆಯಿಂದ ತ್ರಿಗ್ರಹ ಯೋಗ ರೂಪುಗೊಳ್ತಾ ಇದೆ. ಈ ಮೂರು ಗ್ರಹ ಸಂಯೋಜನೆ ಹತ್ತು ವರ್ಷಗಳ ನಂತರ ಸಂಭವಿಸ್ತಾ ಇದೆ. ಮಕರ ರಾಶಿಯಲ್ಲಿ ಈ ತ್ರಿಗ್ರಹ ಯೋಗ ರೂಪುಗೊಳ್ಳಲಿದೆ. ಈ ಯೋಗ ಮಂಗಳಕರ ಯೋಗ ಮತ್ತು ಇದರ ಪ್ರಭಾವ ಅನ್ನುವಂಥದ್ದು ಎಲ್ಲ ರಾಶಿಗಳಲ್ಲೂ ಕೂಡ ಕಂಡುಬರುತ್ತೆ. ವಿಶೇಷವಾಗಿ ಈ ತ್ರಿಗ್ರಹ ಯೋಗದಿಂದ ಮೂರು ರಾಶಿಯ ಜನರು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮಾಡಿದಂತಹ ಕೈ ಇಟ್ಟಂತಹ ಕೆಲಸಗಳು ಯಶಸ್ಸನ್ನ ಪಡಿತವೆ. ಮತ್ತೆ ಲಾಭವನ್ನ, ಅದರಿಂದ ಅಧಿಕ ಲಾಭವನ್ನ ಕೂಡ ಈ ರಾಶಿಯವರು ಪಡೆದುಕೊಳ್ತಾರೆ. ಹಾಗಾದ್ರೆ ಮಕರ ರಾಶಿಯಲ್ಲಿ ರೂಪುಗೊಂಡಂತಹ ತ್ರಿಗ್ರಹ ಯೋಗದಿಂದ ಅದೃಷ್ಟಶಾಲಿಯಾಗಿರುವಂತಹ ರಾಶಿಯ ಜನರು ಯಾರು ಅನ್ನೋದನ್ನ ನೋಡ್ತಾ ಹೋಗೋಣ. ವೃಷಭ ರಾಶಿ. ವೃಷಭ ರಾಶಿಯ ಒಂಬತ್ತನೇ ಮನೆಯಲ್ಲಿ ತ್ರಿಗ್ರಹ ಯೋಗ ರೂಪುಗೊಳ್ಳುತ್ತೆ. ಹೀಗಾಗಿ ಇವರಿಗೆ ಅದೃಷ್ಟದ ಬಾಗಿಲು ಈ ಯೋಗದ ಅವಧಿಯಲ್ಲಿ ತೆರೆದುಕೊಳ್ಳುತ್ತೆ. ಪ್ರಮುಖ ಕೆಲಸಗಳು ಯಶಸ್ವಿಯಾಗಿ ಪೂರ್ಣಗೊಳ್ತವೆ. ನೀವು ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಸಾಕಷ್ಟು ಸಮಯವನ್ನು ಕಳೀತೀರಿ. ಕೆಲವರು ಪ್ರವಾಸವನ್ನು ಕೈಗೊಳ್ಳಬಹುದು. ವಿದೇಶದಲ್ಲಿ ವ್ಯಾಸಂಗ ಮಾಡೋದಕ್ಕೆ ಬಯಸುವಂಥ ವಿದ್ಯಾರ್ಥಿಗಳಿಗೆ ಅವಕಾಶ ಸಿಗತ್ತೆ. ಆಧ್ಯಾತ್ಮದಲ್ಲಿ ಆಸಕ್ತಿ ಹೆಚ್ಚಾಗತ್ತೆ. ದೈವಿಕ ಕಾರ್ಯಗಳಿಗೆ ಹೆಚ್ಚು ಖರ್ಚನ್ನ ಮಾಡ್ತೀರಿ ವೃಷಭ ರಾಶಿಯವರು. ಒಟ್ಟಾರೆಯಾಗಿ ವೃಷಭ ರಾಶಿ ಒಂಬತ್ತನೇ ಮನೆಯಲ್ಲಿ ತ್ರಿಗ್ರಹ ಯೋಗ ರೂಪುಗೊಳ್ತಾ ಇರೋದ್ರಿಂದ ಬಹಳ ಒಳ್ಳೆಯ ಫಲಿತಾಂಶವನ್ನು ವೃಷಭ ರಾಶಿಯವರು ಕಾಣ್ತೀರಿ. ಇನ್ನು ತುಲಾರಾಶಿ. ತುಲಾರಾಶಿಯ ನಾಲ್ಕನೇ ಮನೆಯಲ್ಲಿ ತ್ರಿಗ್ರಹ ಯೋಗ ರೂಪುಗೊಳ್ಳಗೊಳ್ತಾ ಇರೋದ್ರಿಂದ ತುಲಾರಾಶಿಯವರು ಹೊಸ ವಾಹನವನ್ನು ಖರೀದಿ ಮಾಡೋದಿರಬಹುದು ಅಥವಾ ಆಸ್ತಿಯನ್ನು ಖರೀದಿ ಮಾಡೋದಿರಬಹುದು, ಒಳ್ಳೆಯ ಅವಕಾಶವನ್ನು ಪಡೀತಾರೆ. ಅಂತಹ ಒಂದು ಯೋಗ ಕೂಡ ತುಲಾರಾಶಿಯವರಿಗಿದೆ. ತುಲಾರಾಶಿಯವರು ಭೌತಿಕ ಸುಖಗಳನ್ನು ಅನುಭವಿಸ್ತಾರೆ. ನೀವು ಐಷಾರಾಮಿ ವಸ್ತುಗಳನ್ನು ಖರೀದಿಸಲು ಆನಂದಿಸ್ತೀರಿ. ಕೆಲಸ ಮತ್ತು ವ್ಯವಹಾರದಲ್ಲಿ ಒಂದು ವೇಳೆ ನೌಕರರಾಗಿದ್ದರೆ ಕೆಲಸದಲ್ಲಿ, ವ್ಯವಹಾರದ ವ್ಯವಹಾರಸ್ಥರಾಗಿದ್ದರೆ ವ್ಯವಹಾರದಲ್ಲಿ ಉತ್ತಮ ಪ್ರಗತಿಯನ್ನು ಕಾಣ್ತಾರೆ, ಲಾಭವನ್ನು ಕಾಣ್ತಾರೆ. ಜೊತೆಗೆ ತಾಯಿಯೊಂದಿಗಿನ ಸಂಬಂಧ ಬಹಳ ಉತ್ತಮವಾಗಿರುತ್ತೆ. ಆದಾಯದಲ್ಲಿ ಏರಿಕೆ ಕಂಡು ಬರುತ್ತೆ. ಅಂದರೆ ಎಲ್ಲ ಕಡೆಗಳಿಂದ ನಿಮಗೆ ಹಣ ಹರಿದು ಬರುತ್ತೆ. ಕೆಲವರು ಹೊಸ ಆದಾಯದ ಮೂಲಗಳನ್ನು ಕೂಡ ಸೃಷ್ಟಿಸಿಕೊಳ್ತಾರೆ, ನೀವೇ ಸೃಷ್ಟಿ ಮಾಡ್ಕೊಳ್ತೀರಿ. ಸಮಾಜದಲ್ಲಿ ಗೌರವ ಮತ್ತು ಪ್ರತಿಷ್ಠೆ ತುಲಾರಾಶಿಯವರಿಗೆ ಹೆಚ್ಚಾಗತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯಲ್ಲೇ ತ್ರಿಗ್ರಹ ಯೋಗ ರೂಪುಗೊಳ್ತಾ ಇದೆ. ತ್ರಿಗ್ರಹ ಯೋಗ ಮಕರ ರಾಶಿಯವರಿಗೆ ಲಾಭವನ್ನು ತಂದುಕೊಡುತ್ತೆ. ಕಾರ್ಮಿಕರು ಮತ್ತು ವ್ಯಾಪಾರಸ್ಥರಿಗೆ, ಮಕರ ರಾಶಿಯ ಕಾರ್ಮಿಕರು ಮತ್ತು ಮಕರ ರಾಶಿಯ ವ್ಯಾಪಾರಸ್ಥರಿಗೆ ಈ ಅವಧಿ ಬಹಳ ಅದ್ಭುತವಾದಂತಹ ಅವಧಿ. ಹಣಕ್ಕೆ ಸಂಬಂಧಿಸಿದಂತಹ ಯೋಜನೆಗಳು ಯಾವುದೇ ಇದ್ರೂ ಕೂಡ ಈ ಸಂದರ್ಭದಲ್ಲಿ ಅದರಲ್ಲಿ ಮಕರ ರಾಶಿಯವರು ಯಶಸ್ಸನ್ನು ಕಾಣ್ತಾರೆ. ನೀವು ವೃತ್ತಿಪರವಾಗಿ ಅಧಿಕ ಲಾಭವನ್ನು ಪಡಿತೀರಿ. ಅಂದರೆ ವೃತ್ತಿಯಲ್ಲಿ ನೀವು ಲಾಭ ಹಣದ ವಿಚಾರದಲ್ಲಿರಬಹುದು ಅಥವಾ ವೃತ್ತಿಯಲ್ಲಿ ಏಳಿಗೆಯನ್ನು, ಪ್ರಗತಿಯನ್ನು ಕಾಣುವುದರ ಮೂಲಕವಾಗೂ ಕೂಡ ಲಾಭವನ್ನು ಪಡೆಯಬಹುದು. ಉದ್ಯೋಗಾಕಾಂಕ್ಷಿಗಳು ಯಾರು ಉದ್ಯೋಗಕ್ಕೋಸ್ಕರ ಹುಡುಕಾಡ್ತಾ ಇದ್ದಾರೆ, ಹೊಸ ಉದ್ಯೋಗ ಅವಕಾಶಗಳು ಕಂಡುಕೊಳ್ತಾರೆ. ಅವರು ಖಂಡಿತವಾಗಲೂ ಹೊಸ ಕೆಲಸಕ್ಕೆ ಸೇರ್ಕೊಳ್ತೀರಿ. ವ್ಯಾಪಾರಸ್ಥರು ಹೊಸ ವ್ಯವಹಾರವನ್ನು ಪಡೀತಾರೆ, ಅದು ಅಧಿಕ ಲಾಭವನ್ನು ತಂದುಕೊಡಲಿದೆ. ಅವಿವಾಹಿತರಿಗೆ ಈ ಯೋಗ ಕಂಕಣ ಭಾಗ್ಯವನ್ನು ಕೂಡ ತಂದುಕೊಡುತ್ತೆ. ಹಾಗಾಗಿ ಮಕರ ರಾಶಿಯಲ್ಲಿ ಆಗ್ತಾ ಇರುವಂತಹ ಈ ತ್ರಿಗ್ರಹ ಯೋಗದಿಂದ ವೃಷಭ ರಾಶಿ, ತುಲಾರಾಶಿ ಮತ್ತು ಮಕರ ರಾಶಿ ಈ ಮೂರು ರಾಶಿಯವರಿಗೂ ಕೂಡ ಬಹಳ ಲಾಭದಾಯಕವಾದಂತಹ ಸಮಯ ಇದು. ಹಾಗಾಗಿ ಹೊಸ ವರ್ಷದಲ್ಲಿ ಮಕರ ಸಂಕ್ರಾಂತಿಯಿಂದ ಬಹಳ ಒಳ್ಳೆಯ ಫಲವನ್ನು ನೀವು ಕಾಣ್ತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. Thank you.